ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಅನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಶರಣ ಬಂಧುಗಳೇ, ಈ ದಿನದ ನಮ್ಮ ಅನುಭವ ಗೋಷ್ಠಿ ಅತಿಥಿಗಳು ಡಾಕ್ಟರ್ ಆರ್ ವಾದಿರಾಜ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಹಾಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ.
ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್. ನಮಸ್ತೆ.
ಅನುಭವ ಗೋಷ್ಠಿಯ ನಮ್ಮ ಇಂದಿನ ಅತಿಥಿಗಳೇನಿದ್ದಾರೆ ಡಾಕ್ಟರ್ ಆರ್ ವಾದಿರಾಜ್ ಅವರು ಸಹಾಯ ಪ್ರಾಧ್ಯಾಪಕರಾಗಿ ವಿಜಯ ಕಾಲೇಜಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಎಂ ಎ ಪಿ ಎಚ್ ಡಿನ ಓದ್ಕೊಂಡಿದ್ದಾರೆ. ಜೊತೆಗೆ ವೃತ್ತಿಯಲ್ಲಿ ಅವರು ಟೀಚರ್ ಆದರೂ ಸಹ ಪ್ರವೃತ್ತಿಯಲ್ಲಿ ಬರವಣಿಗೆ ಅವರ ಅತ್ಯಂತ ಪ್ರೀತಿಯದಾಯಕ ಆಸಕ್ತಿ. ಅವರು ಲೇಖಕರು, ವಿಮರ್ಶಕರು, ಹಾಗೆ ಕವಿ ಸಹ ಹೌದು. ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಕನ್ನಡ ಬೋಧನೆ ಮಾಡಿದಂತಹ ಅನುಭವ ಅವರಿಗಿದೆ. ಅವರ ಪಿ ಎಚ್ ಡಿಯ ಸಬ್ಜೆಕ್ಟ್ ಏನಪ್ಪಾ ಅಂದರೆ ವಾದಿರಾಜರ ಕೀರ್ತನೇತರ ಕನ್ನಡ ಸಾಹಿತ್ಯ ಒಂದು ಅಧ್ಯಯನ. ಜೊತೆಗೆ ಹಲವಾರು ಪುಸ್ತಕಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ನಿಕ್ಷೇಪ, ಸುಜನಿ, ಸೌರಭ. ಹಾಗೆ ಅವರ ಸಂಪಾದಿತ ಕೃತಿಗಳು ಸ್ಪಂದನದ ಸೊಗಡು, ಕಾವ್ಯ ಸಿಂಚನ, ಬಾಗಿನ, ರತ್ನಸಿರಿ, ವಚನ ವೈವಿಧ್ಯ, ದಾಸ ವೈವಿಧ್ಯ. ಹಾಗೆ ಹಲವಾರು ಸಾಹಿತಿಗಳನ್ನು ಸಂದರ್ಶನ ಮಾಡಿ ಆ ಸಂದರ್ಶನಗಳನ್ನು ಪ್ರಕಟ ಮಾಡಿದಂತಹ ಕೀರ್ತಿ ಸಹ ಡಾಕ್ಟರ್ ಆರ್ ವಾದಿರಾಜ್ ಅವರಿಗೆ ಸಲ್ಲುತ್ತೆ. ಶರಣ ಬಂಧುಗಳೇ, ನಮ್ಮ ಇಂದಿನ ವಿಷಯ ಅಲ್ಲಮ ಪ್ರಭುಗಳ ವಚನದ ಒಂದು ವಿಶೇಷತೆ. ಅವರ ವಚನಗಳನ್ನು ಓದ್ಕೊಳ್ಬಹುದು, ಅಧ್ಯಯನ ಮಾಡ್ಕೊಳ್ಬಹುದು, ಆದರೆ ತಿಳ್ಕೊಳ್ಳುವಂತಹ ಒಂದು ದೊಡ್ಡ ಜ್ಞಾನವನ್ನು ಸಂಪಾದನೆ ಮಾಡೋದಿದೆಯಲ್ಲ, ಅದು ಈಗಲೂ ಸಹ ಕಷ್ಟ ಅಂತಲೇ ನಾನಾದರೂ ಹೇಳ್ತೀನಿ. ಯಾಕೆಂದರೆ ಅಲ್ಲಮ ಪ್ರಭುಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅವ್ರು ಹೇಳ್ತಾರೆ ಬಯಲಲ್ಲಿ ಬಯಲಾಗುವುದು, ಅವರ ಒಂದು ವಚನಗಳಲ್ಲಿ ಅಡಗಿರುವಂತಹ ರಹಸ್ಯ, ಒಂದು ಸೊಗಡು. ಬಹುಶಃ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವೆಲ್ಲರೂ ಜನಸಾಮಾನ್ಯರು ಈಗಲೂ ಸಹ ತಿಣುಕಾಡ್ತಾ ಇದ್ದೀವಿ. ಅಲ್ಲಮ ಪ್ರಭುಗಳು ಅಂತಂದರೆ ಹಾಗಂದಾಕ್ಷಣಕ್ಕೆ ಅವರು ಕಬ್ಬಿಣದ ಕಡಲೆ, ಅವ್ರನ್ನೇನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅವರು ನಮ್ಮ ಕೈಗೆ ಎಟುಕುವಂತಹ ವ್ಯಕ್ತಿ ಅಥವಾ ವಚನಕಾರರಲ್ಲ ಅನ್ನುವಂಥ ಭಾವನೆ ಅಲ್ಲ. ಆದರೆ ಅವರು ಮಹಾನ್ ಅನುಭಾವಿಗಳು, ಯೋಗಿಗಳು, ತಪಸ್ವಿಗಳು, ಮಹಾನ್ ಸಾಧಕರು. ಅವರ ಒಂದು ಸಾಧನೆ ಏನಿದೆ ಅತ್ಯಂತ ಒಂದು ಉನ್ನತವಾದಂತಹ ಮಟ್ಟದ್ದು. ಆ ಸಾಧನೆಯ ಅನುಭವವನ್ನು ವಚನಗಳಲ್ಲಿ ಅವರು ಬರವಣಿಗೆ ರೂಪದಲ್ಲಿ ಬರೆದು ನಮಗೆ ಕೊಟ್ಟಿದ್ದಾರೆ. ಅದನ್ನು ಅಂದಿನಿಂದ ಇಂದಿನವರೆಗೂ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನದಲ್ಲೇ ನಾವು ನಿರಂತರವಾಗಿ ಸಾಗ್ತಾ ಇದ್ದೇವೆ. ಹಾಗೆ ನೋಡಿದ್ರೆ ಡಾಕ್ಟರ್ ಆರ್ ವಾದಿರಾಜ್ ಅವರು ಕನ್ನಡ ಸಾಹಿತ್ಯವನ್ನು ಬೋಧನೆ ಮಾಡ್ತಿದ್ದಾರೆ. ವಿಶೇಷವಾಗಿ ಅಲ್ಲಮ ಪ್ರಭುಗಳ ವಚನಗಳನ್ನು ಅವರು ಅಧ್ಯಯನ ಮಾಡಿದ್ದಾರೆ. ಈ ದಿನ ಅಲ್ಲಮ ಪ್ರಭುಗಳನ್ನು ಅತ್ಯಂತ ಸರಳವಾಗಿ ನಿಮ್ಮ ಮುಂದೆ ಇಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಮ್ಮ ಅನುಭವ ಗೋಷ್ಠಿಯಲ್ಲಿ ಮಾಡ್ತಾ ಇದ್ದೇವೆ. ಸರ್, ನಾನು ಈಗಾಗಲೇ ಹೇಳಿದ್ದೀನಿ ತಮ್ಮ ಪರಿಚಯ. ತಾವು ಇಪ್ಪತ್ತೊಂದು ವರ್ಷಗಳಿಂದ ಕನ್ನಡ ಟೀಚ್ ಮಾಡ್ತಾ ಇದ್ದೀರಿ.
ಹೌದು ಮೇಡಮ್.
ಜೊತೆಗೆ ಅಲ್ಲಮ ಪ್ರಭುಗಳು ತಮಗೆ ಅತ್ಯಂತ ಪ್ರಿಯವಾದಂತಹ ವಚನಕಾರರು.
ಹೌದು
ಅವರನ್ನು ನಾವು ಬಹಳ ಗೌರವಿಸ್ತೇವೆ, ಅವರನ್ನು ತಿಳ್ಕೊಳ್ಳುವಂಥ ಪ್ರಯತ್ನದಲ್ಲಿ ನಾವು ನಿರಂತರವಾಗಿರ್ತೀವಿ. ಸರ್, ಈಗ ನಾನು ನೇರವಾಗಿ ಒಂದು ಪ್ರಶ್ನೆಗೆ ನಾನು ಬರ್ತೀನಿ. ಸರ್, ಅಲ್ಲಮ ಪ್ರಭುಗಳನ್ನು ಅರ್ಥ ಮಾಡ್ಕೊಳ್ಳೋದು ಈಗಲೂ ಸಹ ನಮಗೆಲ್ಲರಿಗೂ ಕಬ್ಬಿಣದ ಕಡಲೆ ಆಗಿಬಿಟ್ಟಿದೆ. ಈಗಲೂ ನಾವು ವಚನಗಳನ್ನು ವ್ಯಾಖ್ಯಾನ ಮಾಡುವುದರಲ್ಲಿ ಕೆಣಕಾಡ್ತೀವಿ, ತಿಣುಕಾಡ್ತೀವಿ. ಒಂದು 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 ಸಮಸ್ಯೆ ಈಗಲೂ ಈಗಲೂ ಇದೆ. ಅವರು ಸರಳವಾದಂತಹ ಸುಲಿದ ಬಾಳೆಹಣ್ಣಿನ ಹಾಗೆ ಅವ್ರ ವಚನಗಳು ಖಂಡಿತವಾಗಿ ಕಾಣಲ್ಲ. ಏನು ಹೇಳ್ತೀರಾ ಸರ್?
ಹೌದು ಮೇಡಮ್, ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಪ್ರಭು ಒಬ್ಬ ಅತ್ಯುತ್ತಮ ವಚನಕಾರರಲ್ಲಿ ಒಬ್ಬರು. ಅವರು ನೇರ ನಿಷ್ಠುರವಾದಿ ಮತ್ತು ಅಲ್ಲಿನ ಹನ್ನೆರಡನೇ ಶತಮಾನದಿದ್ದಂಥ ಶರಣ ಶರಣರಿಗೆ ಭಕ್ತಿ ಮತ್ತು ವೈರಾಗ್ಯದ ಮೂಲಕ ವಚನಗಳನ್ನು ಬೋಧಿಸಿದವರು. ಜೊತೆಗೆ ಆ ವಚನಗಳ ಮೂಲಕ ಈ ಜನರಲ್ಲಿರುವಂತಹ ಅಂತರಂಗ ಮತ್ತು ಬಹಿರಂಗಗಳನ್ನು ಶೋಧಿಸಲು ಯತ್ನಿಸಿದರು. ಅಂದರೆ ಸಮಾಜದಲ್ಲಿ ನಡೆಯುವಂತಹ ಲೋಪದೋಷಗಳನ್ನು ತಮ್ಮ ವಚನಗಳ ರೂಪಕದ ಭಾಷೆಯ ಮೂಲಕ ತೆರೆದಿಡುವಂತಹ ಕೆಲಸವನ್ನು ಮಾಡ್ತಾರೆ. ಅವರ ವಚನಗಳನ್ನು ಗಮನಿಸಿದ್ರೆ ಸಾವಿರದ ಇನ್ನೂರ ತೊಂಬತ್ನಾಲ್ಕು ವಚನಗಳನ್ನು ಶೋಧನೆ ಮಾಡಿರುವಂಥದ್ದನ್ನು ಕಾಣ್ತೀವಿ. ಮತ್ತು ಕಲ್ಯಾಣ ರಾಜ್ಯದಲ್ಲಿ ಅನುಭವ ಮಂಟಪ ಅನ್ನುವಂಥದ್ದನ್ನು BASAVANNA ನವರು ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧ್ಯಕ್ಷರಾಗಿದ್ದಂಥವರು ಅಲ್ಲಮ ಪ್ರಭು. ಆ ಶೂನ್ಯ ಸಿಂಹಾಸನದ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರು ಎಲ್ಲ ವರ್ಗದವರು ಅಲ್ಲಿ ಬಂದು ಗೋಷ್ಠಿಗಳನ್ನು ನಡೆಸ್ತಾ ಇದ್ರು. ಆ ಗೋಷ್ಠಿಗಳನ್ನು ನಡೆಸುವುದರ ಮುಖಾಂತರ ಜನರಲ್ಲಿರುವಂತಹ ಒಳ ಮರ್ಮದ ಇಂಗಿತವನ್ನ ತೆರೆದಿಡುವಂತಹ ಕೆಲಸವನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇವರು ಸಹ ತಮ್ಮ ವಚನಗಳ ಮೂಲಕ ಹಲವಾರು ಇಡೀ ಜಗತ್ತಿನ ವಿಚಾರಗಳನ್ನು ತೆರೆದಿಡುವಂಥ ಕೆಲಸವನ್ನ ಮಾಡಿದ್ರು. ಯಾಕೆಂದ್ರೆ ಕೆಲವು ವಚನಗಳು ಮನುಷ್ಯನ ಸಂಬಂಧಗಳನ್ನ ಶೋಧಿಸುವಂಥ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಈ ಭೂಮಿಯಲ್ಲಿರುವಂಥ ಹೆಣ್ಣು ಹೊನ್ನು ಮಣ್ಣುಗೋಸ್ಕರ ನಡೆಯುವಂಥ ಯುದ್ಧಗಳನ್ನು ಗಮನಿಸುವಂಥ ವಚನಗಳನ್ನು ಕಾಣ್ತೀವಿ. ಅಂದರೆ ಎಷ್ಟೋ ವಚನಗಳು ಸರಳವಾಗಿದ್ದರೂ ಸಹ, ಇವತ್ತಿಗೂ ಸಹ ಸಮಕಾಲೀನ ನೆಲೆಯಲ್ಲಿ ನಿಂತಿದ್ರೂ ಸಹ ಆ ವಚನಗಳು, ಅವರ ವಚನಗಳಿದ್ರೂ ಸಹ ಆ ಬೆಡಗಿನ ವಚನಗಳನ್ನು ಬರೆದಾರೆ. ಆದರೆ ಇವತ್ತು ಸಹ ಅದು ಅರಗಿಸ್ಕೊಳ್ಳುವಂಥದ್ದು ಬಹಳ ಕಷ್ಟ. ಯಾಕೆಂದರೆ ಅದಕ್ಕೆ ಅಧ್ಯಯನ ಮತ್ತು ಅಧ್ಯಾಪನದಿಂದ ಮಾತ್ರ ಆ ಬೆಡಗಿನ ವಚನಗಳನ್ನು, ಆ ವೈಶಿಷ್ಟ್ಯತೆಯನ್ನು ಅನುಭವಿಸೋದಕ್ಕೆ ಸಾಧ್ಯತೆ ಆಗತ್ತೆ ಅಂತ ಒಂದು ರೀತಿಯಲ್ಲಿ ಹೇಳೋದಕ್ಕೂ ಸಹ ಸಾಧ್ಯತೆ ಆಗತ್ತೆ.
ಸರ್, ಈಗ ನಾವು ಈ ಒಂದು ಶಬ್ದ ಇದೆಯಲ್ಲ ಕನ್ನಡದಲ್ಲಿ, ಶೂನ್ಯ ಅನ್ನುವಂಥ ಶಬ್ದ, ಹಾಗೆ ನೋಡಿದ್ರೆ ಜನಸಾಮಾನ್ಯರು ಶೂನ್ಯ ಅಂದರೆ ಏನೂ ಇಲ್ಲ, ಖಾಲಿ, ಅಥವಾ ಮ್ಯಾಥ್ಸ್ನಲ್ಲಿ ನೋಡ್ಬಿಟ್ರಂತೂ ಶೂನ್ಯ ಅಂದರೆ ಝೀರೋ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಮ್ಮ ಮೈಂಡಲ್ಲಿದೆ.
ಹಾಂ, ಹೌದು ಹೌದು
ಹಾಗೆ ನೋಡಿದ್ರೆ ವಚನಕಾರರ ಒಂದು ದೃಷ್ಟಿಯಲ್ಲಿ ಶೂನ್ಯ ಅನ್ನುವಂಥ ಶಬ್ದಕ್ಕೆ ವಿಶೇಷವಾದಂತಹ ಅರ್ಥ ಇದೆ. ಎಲ್ಲಿ ಬಯಲು ಅಂದರೆ ಏನು? ಬಯಲು ಅಂದರೆ ಒಂದು ಗ್ರೌಂಡ್, ಅಲ್ಲಿ ಏನೂ ಇರಲ್ಲ, ಗಿಡ ಮರಗಳಿರಲ್ಲ, ಒಂದು ವಿಸ್ತಾರವಾದಂತಹ ಒಂದು ಭೂಮಿ. ಹಾಗೆ ನೋಡಿದ್ರೆ ವಚನಕಾರರು ಬಯಲಲ್ಲಿ ಬಯಲಾಗುವುದು ಅನ್ನುವಂಥ ಶಬ್ದವನ್ನು ಬಳಸ್ತಾರೆ. ವಚನದಲ್ಲಿ ನಾವು ನಿರಂತರವಾಗಿ ಆ ಶಬ್ದದ ಬಳಕೆನ ನಾವು ನೋಡ್ತಾ ಇರ್ತೀವಿ.
ಹ್ಞೂ
ಈ ಬಯಲಲ್ಲಿ ಬಯಲಾಗುವುದು, ಶೂನ್ಯ ಸಿಂಹಾಸನದ ಸಿಂಹಾಸನಾಧೀಶ್ವರರು ಅಂತಾನೆ ನಾವು ಅಲ್ಲಮ ಪ್ರಭುಗಳನ್ನು ಕರೆದಿದ್ದೇವೆ.
ಹೌದು
ಈ ವಚನಕಾರರೆಲ್ಲರೂ ಒಂದು ಭಕ್ತಿ ಮಾರ್ಗದಲ್ಲಿ ನಡೆದುಕೊಂಡು ಬಂದವರು.
ಹ್ಞೂ
ಅವರಿಗೆ ರಾಜನ ಆಶ್ರಯ ಅಥವಾ ಚಿನ್ನ, ಹೊನ್ನು, ಬೆಳ್ಳಿ, ವಜ್ರ, ವೈಡೂರ್ಯ ಇವುಗಳ ಯಾವುದೇ ಆಸೆ ಇಲ್ಲ. ವಚನಕಾರರು ಅತ್ಯಂತ ಭಕ್ತಿ ನಿಷ್ಠೆಯಿಂದ ವಚನಗಳನ್ನು ಬರವಣಿಗೆ ಮಾಡ್ತಾ ಕಾಯಕ ತತ್ವದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಈ ಶೂನ್ಯ ಸಿಂಹಾಸನದ ಪೀಠಾಧೀಶ್ವರರಾಗಿದ್ದರು ಅವರು. ಆಮೇಲೆ ಎಲ್ಲ ವಚನಕಾರರ ಒಟ್ಟಿಗೆ ಕೂರಿಸ್ಕೊಂಡು ವಿಚಾರಗೋಷ್ಠಿಗಳನ್ನು ಮಾಡ್ತಾಯಿದ್ರು ಅಂತ. ಈ ಪೀಠ ಅನ್ನುವಂಥದ್ದೇ ನಮ್ಗೀಗಲೂ ಅವ್ರ ಪೀಠ ಅಂದರೆ ಯಾವುದೇ ಪೀಠಕ್ಕೆ ಅವರು ಇಷ್ಟಪಟ್ಟವರಲ್ಲ, ಪೀಠ ಬೇಡ ಅಂತ ಪೀಠವನ್ನು ತ್ಯಜಿಸಿ ಬಂದಂಥವರು ನಮ್ಮ ವಚನಕಾರರು. ಆದರೂ ಸಹ ಒಂದು ಅನುಭವ ಗೋಷ್ಠಿಯ ಪೀಠದಲ್ಲಿ ಅಧ್ಯಕ್ಷರಾಗಿ ಅವ್ರು ಕೂತ್ಕೋತಾರೆ. ಇದರ ವಿಶೇಷತೆ ಏನು ಸರ್?
ಮೇಡಮ್ನವರೇ, ಹತ್ತನೇ ಶತಮಾನದಲ್ಲಿ ಚಂಪು ಸಾಹಿತ್ಯ ಅನ್ನೋದಿತ್ತು. ಅವತ್ತಿನ ಸಂದರ್ಭದಲ್ಲಿ ಚಂಪು ಸಾಹಿತ್ಯ ಕನ್ನಡ ಮತ್ತು ಗದ್ಯ ಗಳ ಮಿಶ್ರಣವಾಗಿತ್ತು, ಮಿಶ್ರಿತವಾಗಿತ್ತು.
ಮಿಶ್ರಿತವಾದಂಥ ಶೈಲಿ. ಹ್ಞೂ
ಅವತ್ತು ರಾಜಾಶ್ರಯವಿಲ್ಲದೇ ಕಾವ್ಯಗಳನ್ನು ಬರೆಯೋದಕ್ಕೆ ಆಗ್ತಾ ಇರಲಿಲ್ಲ.
ಹೌದು.
ಆದರೆ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ರಾಜಾಶ್ರಯವನ್ನು ಬಿಟ್ಟು ಹೊರಬಂದು ಜನಸಾಮಾನ್ಯರಿಗೆ ಹತ್ತಿರವಾದಂಥ ರೀತಿಯಲ್ಲಿ ನುಡಿಗಟ್ಟಿನಲ್ಲಿ ವಚನಗಳನ್ನು ಬರೆಯೋದಕ್ಕೆ ಶುರು ಮಾಡಿದ್ರು. ಅಂದರೆ ಸಾಮಾನ್ಯ ಅರ್ಥದಲ್ಲಿ ಏನು ಬಂದಿರಿ ಅದೊಳವಿದ್ದರೆ ನಿಮ್ಮ ಮೈಸಿರಿ ಹಾರು ಹೋಗುವುದೇ, ಕುಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡ ನುಡಿದರೆ ಸಿರಿವಟ್ಟೆ ಹೊಡೆಯುವುದೇ ಅನ್ನುವಂಥದ್ರಲ್ಲಿ ಸಾಮಾನ್ಯ ಅರ್ಥದಲ್ಲಿ ರೀತಿಯಲ್ಲಿ, ಅಂದರೆ ಸಾಮಾನ್ಯರಿಗೂ ಅರ್ಥವಾಗುವಂತಹ ರೀತಿಯಲ್ಲಿ ವಚನಗಳನ್ನು ರಚಿಸುವಂತಹ ಕೆಲಸವನ್ನು ವಚನಕಾರರು ಮಾಡಿದ್ರು. ಜೊತೆಗೆ ಅಲ್ಲಿ ಯಾರೂ ವಿದ್ಯಾವಂತರಲ್ಲ, ಅವಿದ್ಯಾವಂತರೇ ಇದ್ದರು ಆ ಸಂದರ್ಭದಲ್ಲಿ. ಅವ್ರ ಜೊತೆಗೆ ಎಲ್ಲರನ್ನ ಒಂದು ಕಡೆ ಸೇರಿಸಿ ಒಂದು ಗೋಷ್ಠಿಯಲ್ಲಿ ಅನುಭವವನ್ನು ಪಡೆದಂಥವ್ರು ತಮ್ಮ ತಮ್ಮ ವಿಚಾರಗಳನ್ನ ಬಯಲು ಮಾಡ್ತಾ ಬಯಲು ಮಾಡ್ತಾ ಬಯಲು ಮಾಡ್ತಾ ಅವರಿಗೂ ಸಹ ಹೊಸ ವಿಚಾರವನ್ನ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಆ ಅಲ್ಲಮಪ್ರಭು ಮಾಡ್ತಾ ಇದ್ರು, ಬಸವಣ್ಣವ್ರು ಮಾಡ್ತಾ ಇದ್ರು, ಅಕ್ಕಮಹಾದೇವಿಯವರು ಮಾಡ್ತಾ ಇದ್ರು. ಇವರೆಲ್ಲದರ ಮುಖಾಂತರ ಹೊಸ ಹೊಸ ವಿಚಾರಗಳು ಬರೋದಕ್ಕೆ ಸ ಪ್ರಾರಂಭವಾಯಿತು. ಯಾಕೆಂದ್ರೆ ಶೂನ್ಯ ಅನ್ನುವಂಥ ಪದ ಏನೇನೂ ಇಲ್ಲ ಅಂತ ಅನ್ಕೊಂಡ್ರೆ ಮನುಷ್ಯನಾದವನು ಏನೇನೂ ಇಲ್ಲ ಅಂತಂದ್ರೆ, ಖಾಲಿ ಅಂತಂದ್ರೆ ಅದರಲ್ಲಿ ಹೊಸ ಹೊಸ ವಿಚಾರಗಳನ್ನು ತುಂಬಿಕೊಂಡು ಹೋಗ್ಬೋದು ಅನ್ನುವಂಥ ರೀತಿಯಲ್ಲಿ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಶೂನ್ಯ ಅನ್ನುವಂಥದ್ದು ಬರೀ ಸೊನ್ನೆ ಅನ್ನುವಂಥದ್ದು ರೀತಿ ಹೇಳ್ತಾರೆ, ಅವನಿಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಶೂನ್ಯ ಅನ್ನುವಂಥದ್ದು ಹೊಸ ಹೊಸ ವಿಚಾರಗಳನ್ನ ನಮ್ಮ ಮನಸ್ಸಿಗೆ ತಂದುಕೊಳ್ಳುವುದರ ಮುಖಾಂತರ ಅಲ್ಲಿ ಆ ಸಿಂಹಾಸನದ ಅಧಿಪತಿಯಾಗುವಂತಹ ಮನಸ್ಥಿತಿಯನ್ನು ಇಟ್ಕೊಳ್ಳುವಂಥದ್ದು. ಅಂದ್ರೆ ಬರೀ ನೀವು ಆಗ್ಲೇ ಹೇಳಿದ್ರಿ ಪೀಠದ ಅಧ್ಯಕ್ಷರಾಗಿದ್ರು ಅಂತ, ಅವರು ಪೀಠದ ಅಧ್ಯಕ್ಷರಾಗಲಿಲ್ಲ, ಮನಸ್ಸಿನ ಪೀಠದ ಅಧ್ಯಕ್ಷರಾಗಿದ್ರು ಅನ್ನುವಂಥ ರೀತಿಯಲ್ಲಿ. ಆ ಮನಸ್ಸಿನ ಪೀಠದ ಅಧ್ಯಕ್ಷರು ಅಲ್ಲಮಪ್ರಭು ಆಗಿದ್ರು. ಅದೇ ರೀತಿಯಲ್ಲಿ ನಾನು ಹೇಗೆ ಮನಸ್ಸಿನ ಪೀಠದ ಅಧ್ಯಕ್ಷರಾಗಿದ್ದೇನೋ ಪ್ರತಿಯೊಬ್ಬರು ಶರಣರು ಸಹ ಅವರವರ ಮನಸ್ಸಿನ ಪೀಠದ ಅಧ್ಯಕ್ಷರಾದ್ರೆ ಇಡೀ ಜಗತ್ತನ್ನೇ ಬದಲಾಯಿಸಬಹುದು ಅನ್ನುವಂಥ ರೀತಿಯಲ್ಲಿ ಅವರ ಮಾತಿನ ಅರ್ಥದ ವೈಖರಿ, ವೈಶಿಷ್ಟ್ಯತೆ ಆ ಥರದ ರೀತಿಯಲ್ಲಿ ಒಳಗೊಂಡಿತ್ತು ಅಂತ ಹೇಳ್ಬೋದು ಮೇಡಮ್.
ಹ್ಞೂ ಸರ್, ತಾವು ಒಳ್ಳೆ ಮಾತು ಹೇಳಿದ್ರಿ. ಶೂನ್ಯ ಅಂತ ನಾವು ನಮ್ಮನ್ನು ನಾವು ಭಾವಿಸಿದಾಗ ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಬಹುದು. ಈಗ ನಾನು ಆಲ್ರೆಡಿ ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ ಅಂತಂದರೆ ಇನ್ನೇನನ್ನು ತಿಳ್ಕೊಳ್ಳುವಂತಹ ಜಿಜ್ಞಾಸೆ ಯಾವುದೇ ವ್ಯಕ್ತಿಗೆ ಇರುವಂಥದ್ದಲ್ಲ.
ಹೌದು
ಆಮೇಲೆ ಈ ಒಂದು ರಹಸ್ಯಗಳನ್ನು ಬಯಲು ಮಾಡುವಂಥದ್ದು, ಈಗ ಪವಾಡಗಳನ್ನು ಬಯಲು ಮಾಡುವುದು ಅಂತ ಜನಸಾಮಾನ್ಯರು ಮಾತಾಡ್ತಾರೆ. ಹೀಗೆ ಒಂದು ಮನಸ್ಸಿನ ಕಲ್ಮಶಗಳನ್ನು ಹೊರತೆಗೆಯುವಂಥದ್ದು, ನಾವೇನು ಅಲ್ಲ ಅನ್ನುವಂಥದ್ದು, ನಮ್ಮಲ್ಲಿರುವಂಥ ಅಹಂಕಾರವನ್ನು ದೂರ ಮಾಡುವಂಥದ್ದು, ಈ ವಿಚಾರದಲ್ಲಿ ಬಯಲಲ್ಲಿ ಬಯಲಾಗುವಂಥದ್ದು. ನಾವು ಆವಾಗ ನಮ್ಮಲ್ಲಿ ನಮ್ಮಲ್ಲಿರುವಂಥ ಅಹಂಕಾರವನ್ನು ದೂರ ದೂರ ಮಾಡಿದಾಗ ನಾವು ಒಂಥರ ಸರೆಂಡರ್ ಆಗಿಬಿಡ್ತೀವಿ. ಈ ವಿಚಾರವನ್ನು ಅಲ್ಲಮ ಪ್ರಭುಗಳು ಹೇಳ್ತಾರೆ.
ಹೌದು.
ಸರ್, ಈಗ ಇಲ್ಲೊಂದು ನಾನು ವಚನವನ್ನು ಓದ್ತೇನೆ, ದಯಮಾಡಿ ಅದನ್ನು ಅದರ ಸ್ವಲ್ಪ ವ್ಯಾಖ್ಯಾನವನ್ನು ಮಾಡಿಕೊಡಿ ಸರ್.
ಹ್ಮ್ ಹ್ಮ್
ಕೊಟ್ಟ ಕುದುರೆಯನ್ನು ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಾರೆ, ಗುಹೇಶ್ವರನೆಂಬ ಲಿಂಗವನತ್ತ ಬಲ್ಲಿರೋ.
ಹ್ಮ್ ಒಳ್ಳೆ ಅದ್ಭುತವಾದಂಥ ವಚನವನ್ನೇ ಅಲ್ಲಮಪ್ರಭು ವಚನವನ್ನು ಹೇಳಿದಿರಾ.
ಹ್ಮ್
ಕೊಟ್ಟ ಕುದುರೆಯ ನೀರನರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ ಧೀರರು ಅಲ್ಲ, ನೆರೆ ಮೂರು ಲೋಕವೆಲ್ಲವ ಅಲ್ಲಣ ಹೊತ್ತುಕೊಂಡು ಬಳಲುತ್ತಿದ್ದಾರೆ ಗುಹೇಶ್ವರನೆಂಬ ಲಿಂಗವನ್ನು ಹರಿಯಬಲ್ಲರೆ ಅನ್ನುವಂಥದ್ದು. ಯಾಕೆಂದ್ರೆ ಮನುಷ್ಯನಿಗೆ ಜೀವನದಲ್ಲಿ ಒಂದೇ ಒಂದು ಸಾರಿ ಅವಕಾಶ ಬರುತ್ತೆ ಮೇಡಮ್.
ಹ್ಮ್
ಆ ಅವಕಾಶವನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಜೊತೆಗೆ ಒಂದೇ ಒಂದು ಸಾರಿ ನಮಗೆ ಯಾವುದೋ ಒಂದು ಕೆಲಸ ಬರುತ್ತೆ, ಆ ಕೆಲಸವನ್ನು ಸಹ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ನೆಪ ಹೇಳಿ ತಪ್ಪಿಸ್ಕೊಳ್ಳುವಂಥದ್ದು ವಿಚಾರದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಈಗ ನನಗೆ ಕನ್ನಡ ಪ್ರಾಧ್ಯಾಪಕ ಅನ್ನುವಂಥದ್ದು ಹುದ್ದೆ ಬಂದಿದೆ ಮೇಡಮ್.
ಹ್ಮ್
ಆ ಹುದ್ದೆ ಬಂದಿರೋದ್ರಿಂದ ನಾನು ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇರ್ತೀನಿ. ಈ ಪಾಠ ಮಾಡ್ತಿರುವ ಸಂದರ್ಭದಲ್ಲಿ ಹುಡುಗರು ಗಲಾಟೆ ಮಾಡ್ತಾರೆ, ಪ್ರಶ್ನೆಗಳು ಕೇಳ್ತಾರೆ. ಅವನ ಎದುರಿಸಕ್ಕಾಗ್ದೇನೆ ಇಲ್ಲ ನನಗೆ ಈ ಕಾಲೇಜ್ ಸರಿ ಇಲ್ಲಪ್ಪ, ನಾನು ಬೇರೆ ಕಾಲೇಜ್ಗೆ ಹೋಗ್ತೀನಿ ಅಂತಂದ್ರೆ ಪಲಾಯನ ಮಾಡದಂತೆ, ನೆಪ ಹೇಳಿ ಪಲಾಯನ ಮಾಡದಂತೆ.
ಹ್ಮ್ ಹ್ಮ್
ಆದರೆ ನಮಗೆ ಕೊಟ್ಟ ಕುದುರೆ ಅಂದರೆ ಒಂದು ಅವಕಾಶ ಅಂತ. ಆ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ಮನುಷ್ಯ ಏನ್ ಮಾಡ್ತಾನೆ, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾನೆ, ಕುದುರೆ ಮೇಲಿರುವಂತ ಆ ಜೀನನ ಹೊತ್ಕೊಂಡು ತಿರುಗಾಡ್ತಿರ್ತಾನೆ. ಎಲ್ಲ ಕಡೆನೂ ಅದೇ ರೀತಿ ಇರುತ್ತೆ. ಈಗ ಒಂದು ಕುದುರೆ ಯಾವ ರೀತಿ ಇರುತ್ತೋ ಮತ್ತೊಂದು ಕುದುರೆ ಅದೇ ರೀತಿ ಇರುತ್ತೆ. ಹಾಗೆ ಒಂದು ಕಾಲೇಜ್ ಯಾವ ರೀತಿ ಇರುತ್ತೋ ಅದೇ ರೀತಿ ಅದೇ ಇರುತ್ತೆ. ಹಾಗೆ ನಾವು ಒಂದು ಕೆಲಸವನ್ನ ತಗೊಂಡಂತ ಸಂದರ್ಭದಲ್ಲಿ ಆ ಕೆಲಸವನ್ನ ಶ್ರದ್ಧೆ, ನಿಷ್ಠೆ, ಒಂದು ಸಂಯಮದಿಂದ ಮಾಡಿದಾಗ ಸಹ ಅದನ್ನು ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲ ಅಂತಂದ್ರೆ ನಾವು ಯಾರನ್ನು ಹೋಲಿಸ್ಕೊಳ್ಳೋಕ್ಕಾಗಲ್ಲ. ಅದೇ ಅವ್ರು ಹೇಳಿದ್ರು, ಗುಹೇಶ್ವರನೆಂಬ ಲಿಂಗವನ್ನು ಹರಿಯಬಲ್ಲರಿ ಅಂತ. ಯಾಕೆಂದ್ರೆ ಆ ನಿಗೂಢವಾದಂಥ ಭಗವಂತನ ಅರ್ಥ ಮಾಡ್ಕೊಳಕ್ಕಾಗತ್ತಾ? ಯಾಕೆಂದ್ರೆ ಸಾಮಾನ್ಯವಾಗಿ ಸಾಮಾನ್ಯವಾದಂಥ ಮನುಷ್ಯ ಜನ್ಮದಲ್ಲಿ ಮಾಡುವಂಥ ಕೆಲಸವನ್ನೇ ಮನುಷ್ಯ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಅಂತಂದ್ಮೇಲೆ ಇನ್ನ ಈ ಭಗವಂತನ ಹೇಗೆ ಅರ್ಥ ಮಾಡ್ಕೊಳಕ್ ಸಾಧ್ಯ ಅನ್ನುವಂಥ ರೀತಿಯಲ್ಲಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತೇಳಿ ನೆಪ ಒಡ್ಡಿ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತೀವಿ. ಅಂತ ತಪ್ಪಿಸುವಿಕೆ ಅನ್ನೋದನ್ನ ಬ ಇರಬಾರ್ದು, ಅದನ್ನ ಮನಸ್ಸಿನಲ್ಲಿ ಬರಬಾರ್ದು ಅನ್ನುವಂಥ ರೀತಿಯಲ್ಲಿ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಕೊಟ್ಟ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಈ ಕೊಟ್ಟ ಕುದುರೆ ನೇರ ನರಿಯದೆ ಮತ್ತೊಂದು ಕುದುರೆನ ಬಯಸಬಾರ್ದು. ಯಾವ ಕುದುರೆಯನ್ನು ಕೊಟ್ಟಿದ್ದಾರೋ ಅದನ್ನೇ ಸರಿಯಾದ ರೀತಿಯಲ್ಲಿ ಪಳಗಿಸಿ ಅದನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಹತೋಟಿಗೆ ತೆಗೆದುಕೊಂಡು ನಾವು ಸರಿಯಾದ ರೀತಿಯಲ್ಲಿ ಸ್ಪಷ್ಟಪಡಿಸಬೇಕು ಅನ್ನುವಂಥದ್ದೇ ಈ ವಚನದ ಅರ್ಥ, ಒಳ ಅರ್ಥಗಳನ್ನ ಉಂಟು ಮಾಡ್ಕೋಬಹುದು ಅಂತ.
ಹೌದು ಸರ್. ಅಲ್ಲಮ ಪ್ರಭುಗಳು ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಇದ್ದರು ಅನ್ನುವಂಥದ್ದನ್ನು ನಾವು ಇತಿಹಾಸದಲ್ಲಿ ಓದ್ಕೊಂಡಿದ್ದೀವಿ. ಎಂಟುನೂರು ವರ್ಷದ ಹಿಂದೆ ಇದ್ದಂತಹ ಪರಿಸ್ಥಿತಿ ಈಗಲೂ ಇದೆ, ಈಗಲೂ ಇದೆ. ಏನು ಪರಿಸ್ಥಿತಿಗಳು ಹೆಚ್ಚು ಬದಲಾಗಿಲ್ಲ. ಅಂದರೆ ಯಾವುದೋ ಒಂದು ಕೆಲಸವನ್ನು ಕೊಟ್ಟಾಗ ಆ ಕೆಲಸದಲ್ಲಿ ಇನ್ನೇನೋ ವೀಕ್ನೆಸ್ಗಳಿದೆ, ಅದೇ ಸರಿ ಇಲ್ಲ ಅನ್ನುವಂಥದ್ದು ಆಗ್ಬಿಟ್ರೆ ನಾವು ಬಹುಶಃ ಇನ್ನೇನು ಮುಂದೆ ಮಾಡೋಕ್ಕಾಗಲ್ಲ. ಆ ಲಾಜಿಕ್ನ ಅವ್ರು ಅವತ್ತು ಹೇಳಿದ್ರು, ಈಗಲೂ ಸಹ ನಾವು ಅದನ್ನು ನಮ್ಮ ನಮ್ಮ ಡೇ ಟು ಡೇ ಲೈಫಲ್ಲಿ, ಅಂದರೆ ಈಗ ಇಪ್ಪತ್ತೆರಡನೇ ಶತಮಾನಕ್ಕೆ ಈ ವಚನವನ್ನು ನಮ್ಮ ಜೀವನಕ್ಕೆ ನಾವು ತಂದುಕೊಂಡಾಗ ನಮ್ಮ ಕೆಲಸದಲ್ಲೇ ನಾವು ಒಂದು ಸಂತೃಪ್ತಿಯನ್ನು ಪಡ್ಕೊಳ್ಬಹುದು ಅನ್ನುವಂಥ ಸಂದೇಶವನ್ನು ಅಲ್ಲಮ ಪ್ರಭುಗಳು ಕೊಟ್ಟಿದ್ದಾರೆ.
ಸಾರ್ವಕಾಲಿಕ ಸತ್ಯ. ಹೌದು,
ಸರ್, ಇನ್ನೊಂದು ಬಹಳ ಸರಳವಾದದ್ದು, ಬಹಳ ಚೆನ್ನಾಗಿ ಬಹಳ ಚೆನ್ನಾಗಿದೆ.
ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಶೆಯೇ ಮಾಯ ಕಾಣ ಗುಹೇಶ್ವರ ಅಂತ ಬರೀತಾರೆ.
ಹೌದು,
ಹೇಳಿ ಸರ್.
ಇದು ಎಲ್ಲ ಕಾಲದಲ್ಲೂ ಸಹ ಹೊನ್ನು ಹೆಣ್ಣು ಮಣ್ಣು ಪ್ರತಿಯೊಬ್ಬರಿಗೂ ಈ ಜಿ ಜೀವಜಂತುಗಳಿಗೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ.
ಆಸೆ, ಹ್ಮ್,
ಆದ್ರಿಂದಲೇ ಹೊನ್ನು ಮಾಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಶೆಯೇ ಮಾಯ ಕಾಣ ಗುಹೇಶ್ವರ ಅನ್ನುವಂಥದ್ದು. ಅವತ್ತಿನ ಸಂದರ್ಭದಲ್ಲಿ ಏನಾಗಿತ್ತಪ್ಪ ಅಂತಂದರೆ ಅವತ್ತು ಗಂಡಸರು ಮೇಲ್ದರ್ಜೆಯಲ್ಲಿದ್ದರು ಅನ್ನುವಂಥ ಮಾತುಗಳನ್ನು ಬರುತ್ತೆ. ಹೆಣ್ಣನ್ನು ಅವತ್ತಿನ ಸಂದರ್ಭದಲ್ಲಿ ಕೀಳಾಗಿ ಕಾಣ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಹೇಗೆ ಹೊನ್ನು ಮತ್ತು ಮಣ್ಣು ಜಡವಸ್ತುನೋ ಅದೇ ರೀತಿಯಲ್ಲಿ ಸಹ ಅದೇ ರೀತಿಯಲ್ಲಿ ಸಹ ಹೆಣ್ಣನ್ನು ಜಡವಸ್ತು ಅನ್ನುವ ರೀತಿಯಲ್ಲಿ ಕೆಲವರು, ಎಲ್ಲರೂ ಅಂತಲ್ಲ, ಕೆಲವರು ಆ ಥರ ತಿಳ್ಕೊಂಡಿದ್ದಂತನ್ನ ನಾವು ಕಾಣ್ತೀವಿ ಅನ್ನುವಂಥ ರೀತಿಯಲ್ಲಿ. ಅಂದರೆ ಮುಂದೆ ಇರುವಂಥ ವಸ್ತುವಿಗೆ ಮನುಷ್ಯನ ಹುಟ್ಟಿದ ಮೇಲೆ ಯಾವುದೇ ಒಂದು ಮುಂದೆ ಒಂದು ಹೊನ್ನು ಇದೆ, ಚಿನ್ನ ಇದೆ, ಒಂದು ಇವತ್ತಿನ ಸಂದರ್ಭದ ಸಂಪತ್ತು, ಆಸ್ತಿ, ನಿವೇಶನ ಇವನ್ನೆಲ್ಲ ಸಿಗತ್ತೆ ಅಂದರೆ ಯಾರು ಬಾಯಿ ಬಿಡಲ್ಲ ಅನ್ನುವಂಥದ್ದು.
ಸಂಪತ್ತು, ಆಸ್ತಿ,
ಅಂದರೆ ಅವತ್ತು ಇತ್ತು, ಅವತ್ತು ಅವತ್ತು ಸಹ ಹೆಣ್ಣು ಹೊನ್ನು ಮಣ್ಣುಗೋಸ್ಕರ ಮನುಷ್ಯ ಆಸೆಯನ್ನು ಪಡ್ತಾ ಇದ್ದ. ಅದೇ ರೀತಿಯಲ್ಲಿ ಇವತ್ತು ಇಪ್ಪತ್ತೊಂದನೇ ಶತಮಾನ ಅದಕ್ಕಿಂತ ಹೆಚ್ಚಾಗಿದೆ ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ಆ ಸ ಅವತ್ತಿನ ಸಂದರ್ಭದಲ್ಲಿ ಏನ್ ಅನ್ಕೊಂಡಿದಂದ್ರೆ ಸಮಾಜದಲ್ಲಿ ನಡೆಯುವಂಥ ಎಲ್ಲ ದುರಂತಗಳಿಗೂ ಎಣ್ಣೆ ಕಾರಣ, ಒನ್ನೇ ಕಾರಣ, ಮತ್ತೆ ಮಣ್ಣೇ ಕಾರಣ ಅನ್ನುವಂಥ. ಇವತ್ತು ಸಹ ಸಾಕಷ್ಟು ರೀತಿಯಾದಂತಹ ಅವತ್ತಿನ ಸಂದರ್ಭದಲ್ಲಿ ನಾವು ಪುರಾಣ ಕಾಲದಿಂದ ನೋಡ್ಕೊ ಬನ್ನಿ, ಆ ರಾಮ ರಾವಣರ ಯುದ್ಧವನ್ನ ಗಮನಿಸ್ತೀವಿ ಹೆಣ್ಣಿಗೋಸ್ಕರ. ಮತ್ತೆ ಮಹಾಭಾರತವನ್ನ ಗಮನಿಸ್ಕೊಂಡು ಬನ್ನಿ, ಆ ಪಾಂಡವರು ಮತ್ತು ಕೌರವರು ಹಣ, ಆಸ್ತಿ ಮತ್ತು ಮತ್ತೆ ಆ ರಾಜ್ಯಕ್ಕೋಸ್ಕರ ಯಾವ ತರದ ರೀತಿಯಲ್ಲಿ ಕಿತ್ತಾಡಿದ್ರು ಅನ್ನುವಂಥ ರೀತಿಯಲ್ಲಿ ಇವೆಲ್ಲವೂ ಸಹ ಇವತ್ತು ಸಹ ಅದು ಸಾಕಷ್ಟು ರೀತಿಯಲ್ಲಿ ಮನುಷ್ಯನಿಗೆ ಎಡೆಬಿಡದಂತೆ ಕಾಡ್ತಾ ಇದೆ ಅನ್ನುವಂಥ ರೀತಿಯಲ್ಲಿ.
ರಾಜ್ಯಕ್ಕಾಗಿ.
ಈ ಮೂರು ಈ ಜಗತ್ತಿರುವ ತನಕನೂ ಸಹ ಬದಲಾವಣೆ ಆಗಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ತೆರೆದಿಟ್ಟಿರುವಂಥದ್ದನ್ನ ನಾವು ಕಾಣ್ತೀವಿ. ಅಂದ್ರೆ ಇದು ಏನೇನೂ ಅಲ್ಲ, ಆದ್ರೂ ನಾವು ಯಾಕೆ ಆಸೆ ಪಡ್ತೀವಿ ಅನ್ನುವಂಥದ್ದೇ ಪ್ರಶ್ನಾರ್ಥಕವಾಗಿರುವಂಥದ್ದು. ಯಾಕೆ ನಾವು ಆಸೆ ಪಡ್ತೀವಿ ಅನ್ನೋದೇ ಪ್ರಶ್ನಾರ್ಥಕ. ಅಂದ್ರೆ ಅದರಲ್ಲಿ ಮನುಷ್ಯ ಆ ಚಿಗುರುಡಿಯುವಂಥ ಆಸೆ ಇದೆಯಲ್ಲ, ಅದನ್ನ ಯಾವತ್ತೂ ನಾವು ಕಳ್ಕೊಳಕ್ಕಾಗಲ್ಲ ಅಂತ. ಆದ್ರೆ ಅದನ್ನು ಬಿಟ್ಟು ಬ ಬರೋದಿಕ್ಕಾಗಲ್ವಾ? ಬರ್ಬೋದು, ಬರೋದಿಕ್ಕಾಗಲ್ಲ ಅಂತಲ್ಲ, ಬರ್ಬೋದು. ಆದ್ರೆ ಬರುವಂಥ ಪ್ರಯತ್ನವನ್ನ ಮನುಷ್ಯ ಮಾಡಲ್ಲ. ಯಾಕೆ ಮಾಡಲ್ಲ ಅಂತಂದ್ರೆ ಎಲ್ಲ ಕಡೆನೂ ಈ ಥರದ ರೀತಿಯಾದ ಅಮಿಷಗಳೇ ಒಡ್ಡುವಂತಹ ಜನರೇ ಇರೋದ್ರಿಂದ ಅದರಿಂದ ತಪ್ಪಿಸ್ಕೊಂಡು ಬರುವಂಥದ್ದು ಬಹಳ ಕಷ್ಟ. ಆದ್ರಿಂದ ಈ ಮೂರು ವಸ್ತುಗಳು ಇಟ್ಕೊಂಡೆ ಇವತ್ತೆಲ್ಲ ಜಗತ್ತಿನಲ್ಲೂ ತಾಂಡವಾಡ್ತಾ ಇರುವಂಥದ್ದನ್ನ ನಾವು ಇವತ್ತಿಗೂ ಪ್ರಸ್ತುತತೆಯನ್ನು ಕಾಣೋದಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಈ ಅರ್ಥವನ್ನ ಬಯಲು ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ನಾವು ಗಮನಿಸ್ಬೋದು.
ಈ ಅಲ್ಮಪ್ರಭುಗಳು ಎಂಥ ಒಳ್ಳೆ ವಿಚಾರವನ್ನು ಹೇಳ್ತಾರೆ.
ಹ್ಮ್
ಹೆಣ್ಣು ಮಾಯೆ ಅಲ್ಲ. ಈಗ ಹೆಣ್ಣು ಮಾಯೆ ಅಂತಂದ್ಬಿಟ್ರೆ, ಹೆಣ್ಣಿನಿಂದ ದೂರ ಇದ್ದುಬಿಟ್ರೆ ಹೇಗೆ ಸಾಧ್ಯ ಆಗುತ್ತೆ? ಈಗ ನಮ್ಮನ್ನು ಹೆತ್ತವಳು ನಮ್ಮ ತಾಯಿ ಹೆಣ್ಣೆ, ಹೌದಲ್ವಾ?
ಹೌದು
ಆಮೇಲೆ ನಮ್ಮ ಒಂದು ಮದುವೆ ಮಾಡ್ಕೊಂಡು ಬಂದಮೇಲೆ ಹೆಂಡತಿ ಅಂತ ಬಂದವಳು, ಸೊಸೆ ಅಂತ ಬಂದವಳು, ನಮ್ಮ ಸಂಸಾರವನ್ನು, ನಮ್ಮ ಒಂದು ವಂಶವನ್ನು ಮುಂದುವರಿಸೋಳು ಅವಳು. ಅವಳು ನಿಮ್ಮ ಜನ್ಮ, ನಿಮಗೆ ನಿಮ್ಮ ಗಂಡು ಮಗುವನ್ನು ಹೆತ್ತುಕೊಡೋಳು ಅವಳೇ. ಸೊ ಹೀಗಾಗಿ ಹೆಣ್ಣಿಗೆ ನಾವು ತಿರಸ್ಕಾರ ಮಾಡುವಂಥದ್ದಲ್ಲ.
ಹೌದು
ಈ ವಿಚಾರವನ್ನು ಅಲ್ಲಮಪ್ರಭುಗಳು ಆಗಲೇ ಆ ಕಾಲಕ್ಕೆ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಹೆಣ್ಣಿನ ಮಾಯೆ ಅಲ್ಲ ಅವಳು, ಆದರೆ ನಿಮ್ಮ ಮನಸ್ಸಿನಲ್ಲಿ ಈ ಮಾಯೆ ಅನ್ನುವಂಥ ವಿಚಾರ ಇದೆಯಲ್ಲ, ಆ ಆಸೆ ಅದನ್ನು ಬಿಡಿ ಅಂತ ಅಲ್ಲಮಪ್ರಭುಗಳು ಬಹಳ ಚೆನ್ನಾಗಿ ಹೇಳ್ತಾರೆ.
ಆಸೆ.
ಸರ್, ಇನ್ನೊಂದು ಸರಳವಾದಂಥ ಒಂದು ವಚನವನ್ನು ತಗೋತಾ ಇದ್ದೀನಿ.
ಹ್ಞೂ
ಕಲ್ಲ ಮನೆಯ ಮಾಡಿ ಕಲ್ಲ ದೇವರ ಮಾಡಿ, ಆ ಕಲ್ಲ ಕಲ್ಲ ಮೇಲೆ ಕೆಡೆದಡೆ ದೇವರೆತ್ತ ಹೋದನೋ, ಲಿಂಗ ಪ್ರತಿಷ್ಠೆಯ ಮಾಡಿದವರಂಗೆ ನಾಯಕ ನರಕ ಗುಹೇಶ್ವರ.
ಹ್ಞೂ
ಅಂದರೆ ಅವರು ಎಂಥ ಮೂಢನಂಬಿಕೆಗಳನ್ನು ವಿರೋಧಿಸ್ತಾರೆ. ಲಿಂಗ ಪ್ರತಿಷ್ಠೆಯ ಮಾಡಿದವಂಗೆ ನಾಯಕ ನರಕ ಗುಹೇಶ್ವರ ಅನ್ನುವಂಥದ್ದು.
ಹೌದು, ಏಕೆಂದರೆ ಅವ್ರು ಹೇಳಿದ ಸತ್ಯ ಅದು. ಅವತ್ತಿನ ಸಂದರ್ಭದಲ್ಲಿ ಇನ್ನೊಂದು ವಚನವನ್ನು ನಾನು ಹೇಳ್ತಾ ಅಲ್ಲಿಗೆ ಬರ್ತೀನಿ ಮೇಡಮ್.
ಹ್ಞೂ Okay sir.
ವಚನಕಾರರಾದಂಥ ಅಲ್ಲಮಪ್ರಭು ಒಂದು ಮಾತು ಹೇಳ್ತಾರೆ, ದೇಗುಲವನ್ನು ನಿರಾಕರಿಸಿ ದೇವರನ್ನು ಒಪ್ಕೊಂಡಿದ್ರು. ಯಾವ ರೀತಿಯಲ್ಲಿ ಅಂದರೆ, ದೇಹದೊಳಗೆ ದೇವಾಲಯವಿದ್ದು ಮತ್ತೆ ದೇವ್ ಬೇರೆ ದೇವಾಲಯವೇಕೆ?
ಹ್ಞೂ
ಎರಡಕ್ಕೆ ಹೇಳಲಲ್ಲಯ್ಯ ಗುಹೇಶ್ವರ, ನೀ ಕಲ್ಲಾದರೆ ನಾನೇನಪ್ಪನು.
ಹ್ಞೂ ಹ್ಞೂ
ನೋಡಿ ಎಂಥ ಮಾತನ್ನು, ನಿಜವಾಗಲೂ ಬಹಳ ಅರ್ಥಗರ್ಭಿತವಾದಂಥದ್ದು. ಯಾಕೆಂದರೆ ಕಲ್ಲು ದೇವರ ಮಾಡಿ ಅಂತ ನೀವು ಹೇಳಿದ್ರಿ. ಮನುಷ್ಯ ತನ್ನ ಎಷ್ಟೋ ಪಾಪ ಕರ್ಮಗಳನ್ನು ಅದನ್ನು ಕಳ್ಕೊಳ್ಳೋದಕ್ಕೋಸ್ಕರವಾಗಿ ಕಲ್ಲನ್ನು ದೇವರಾಗಿ ಕೂಡಿಸಿರುವಂಥದ್ದು ಮೊದಲಿಂದ ಬಂದಿರುವಂಥ ಒಂದು ಪದ್ಧತಿನೋ ಸಂಪ್ರದಾಯನ ಏನೋ ಒಂದು ಮಾಡ್ಕೊಂಡಿದ್ರು. ಅಂಥ ಸಂಪ್ರದಾಯವನ್ನು ಮಾಡಿಕೊಂಡು ಜನ ಅದಕ್ಕೆ ಮುಗಿ ಬೀಳುವಂಥ ಲಕ್ಷಣವನ್ನು ಕಾಣ್ತಾ ಇದ್ವಿ. ಇವತ್ತು ನೀವು ಪ್ರಸ್ತುತವಾಗಿ ಕಾಣ್ತೀರಲ್ಲ ಮೇಡಮ್, ಕ್ಷೇತ್ರಕ್ಕೆ ಹೋದರೆ ನಾವು ಇವತ್ತು ಸಹ ಮೂರು ಗಂಟೆ ನಾಲ್ಕು ಗಂಟೆ ಆದರೂ ದರ್ಶನ ಆಗಲ್ಲ.
ಹ್ಞೂ ಹ್ಞೂ
ನೋ ನೋಡಿ ಯಾವ ಥರದ ರೀತಿಯಲ್ಲಿ ನಾವು ವಿಪರ್ಯಾಸವನ್ನು ನಾವು ಗಮನಿಸ್ತಾ ಇರ್ತೀವಿ ಅನ್ನುವಂಥದ್ದು.
ವಿಪರ್ಯಾಸ. ಹ್ಞೂ
ಅವರು ಏನು ಹೇಳೋಕೊಟ್ಟಿರೋದು ಅಂತಂದರೆ, ನೀವು ದೇವಾಲಯಗಳನ್ನು ಸುತ್ತುವ ಬದಲು ನಿಮ್ಮಲ್ಲೇ ಒಂದು ಶಕ್ತಿ ಇದೆ, ನಿಮ್ಮಲ್ಲೇ ಒಂದು ಆತ್ಮ ಇದೆ, ಅದನ್ನೇ ಯಾಕೆ ನೀವು ದೇವರು ಅಂತ ಅನ್ಕೊಳ್ಬಾರ್ದು? ಮತ್ತೆ ನೀವು ಮಾಡುವಂಥ ಕೆಲಸದಲ್ಲೇ ಯಾಕೆ ಕಾಯಕದಲ್ಲೇ ಭಗವಂತನನ್ನ ಕಾಣಬಾರ್ದು? ಅದ್ರ ಮುಖಾಂತರ ನೀವು ಯಾಕೆ ಒಂದು ಗುಡಿಯನ್ನ ಕಟ್ಟಬಾರ್ದು ಮನಸ್ಸಿನಲ್ಲಿ ಅನ್ನುವಂಥರಲ್ಲಿ. ಅಂದ್ರೆ ಯಾತಕ್ಕೆ ಆಗೋಲ್ಲ ಅನ್ನುವಂಥರಲ್ಲಿ. ಅಂದ್ರೆ ದೇವರನ್ನ ದೇವರೇ ಕಲ್ಲಾಗ್ಬಿಡ್ತಂದ್ರೆ ನಾವೇನಾಗೋದಕ್ಕೆ ಸಾಧ್ಯತೆ ಇದೆ?
ಹ್ಞೂ
ಯಾವ ರೀತಿಯಲ್ಲಿ ಅದನ್ನ ನಾವು ಇದು ಮಾಡ್ಕೊಳಕ್ಕಾಗತ್ತೆ? ಅಂದ್ರೆ ಈ ವ್ಯಕ್ತಿಯ ಜೀವನದಲ್ಲಿ ಒಳಿತು ಕೆಡುಕುಗಳು ಬಹಳಷ್ಟು ಬಂದೇ ಬರುತ್ತೆ. ಅದನ್ನ ಮನಸ್ಸಿನ ಮುಖಾಂತರ, ನಡೆಗಳ ಮುಖಾಂತರ, ನಡೆನುಡಿಗಳ ಮುಖಾಂತರ ನಾವು ದೇವರನ್ನ ಕಾಣಬೇಕು ಅಂತ. ಅಂದ್ರೆ ನಾವು ಒಳ್ಳೆಯದ್ರ ಮುಖಾಂತರ ಅನ್ನೋದನ್ನ, ಒಳ್ಳೆ ವಿಚಾರಗಳನ್ನು ಹೇಳೋದ್ರ ಮುಖಾಂತರ, ನಾವು ಸಹಾಯವನ್ನು ಮಾಡುವುದರ ಮುಖಾಂತರ, ಆ ಮುಖಾಂತರ ನಾವು ಭಗವಂತನನ್ನ ಕಾಣಬೇಕೇ ಹೊರತು ಕಲ್ಲುಗಳನ್ನ ಮೂರ್ತಿಗೆ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ನಾವು ಅದನ್ನು ಪೂಜಿಸಿದ್ರೆ ಎಷ್ಟು ನಿರರ್ಥಕವಾಗಿದೆ ಇವತ್ತು ಅನ್ನುವಂಥ ರೀತಿಯಲ್ಲಿ.
ಅಂದ್ರೆ ಕಲ್ಲಿನಿಂದನೇ ಮಾಡಿದ ದೇವಾಲಯ, ಅದರೊಳಗೆ ಮತ್ತೊಂದು ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ದೇವರನ್ನೇ ಕಲ್ಲು ಮಾಡಿಬಿಟ್ಮೇಲೆ, ದೇವ್ರ ಕಲ್ಲಾದ್ಮೇಲೆ ನಾವೇನು ಅನ್ನುವಂತಹ ಒಂದು ರಹಸ್ಯ.
ಹಾ ಹ್ಮ್ ಕಲ್ಲನ್ನ ಪ್ರತಿಷ್ಠಾಪನೆ ನಾವೇನಾಗೋಕೆ ಸಾಧ್ಯ ಅನ್ನುವಂಥದ್ದು. ಯಾಕೆಂದ್ರೆ ಅದನ್ನ ಬಯಲು ಮಾಡುವಂಥದ್ದು ಬಹಳ ಕಷ್ಟ ಅನ್ನುವಂಥದ್ದು.
ಹ್ಮ್
ಅಂದ್ರೆ ಆ ಒಳಗಿರುವಂಥ ಅರ್ಥವನ್ನ ಏನಕ್ಕೆ ಅಂದ್ರೆ ಕಲ್ಲು ಅಂದ್ರೆ ಅದ್ರಲ್ಲಿ ಏನೇನೂ ಇಲ್ಲ ಅಂತ, ಜೀವಂತವಾಗಿರುವಂಥದ್ದು.
ಹ್ಮ್
ಯಾರು ನನಗೆ ಸಹಾಯ ಮಾಡ್ತಾರೆ ಅವರು ನನ್ನ ಯಾಕೆ ಭಗವಂತ ಅಂತ ಯಾಕೆ ಅನ್ಕೊಳ್ಳೋದಿಲ್ಲ ಅನ್ನುವಂಥದ್ರಲ್ಲಿ ಆ ಕ ಆ ಕಲ್ಲನ್ನು ಯಾಕೆ ನೀನು ಭಗವಂತ ಅನ್ಕೋತೀಯ, ಅದರಿಂದ ಹೊರಗಡೆ ಬಾ.
ಹ್ಮ್
ಯಾಕೆಂದ್ರೆ ಹೊರಗಡೆ ಜಗತ್ತು ಅನ್ನೋದು ವಿಶಾಲವಾಗಿದೆ, ಅದು ಸಾಕಷ್ಟು ರೀತಿಯಾದಂಥ ಆ ಪ್ರಕೃತಿಯ ರೂಪವನ್ನ ಆ ನಿನ್ನ ಆತ್ಮದಲ್ಲಿದೆ, ಅದನ್ನ ಪೂಜಿಸು. ಯಾಕಂದ್ರೆ ಕಾಯಕದಿಂದ ನೀನು ಆ ಭಗವಂತನನ್ನ ಕಾಣಬಹುದು. ಆ ಅಲ್ಲಮ ಪ್ರಭು ಬಹಳ ರೂಪಕದಲ್ಲಿ ವೈಶಿಷ್ಟ್ಯತೆಯನ್ನ ಹೇಳಿರುವಂಥದ್ದನ್ನ ನಾವು ಗಮನಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಅಂದ್ರೆ
ಸರ್, ತಾವು ಬಹಳ ಒಂದು ಒಳ್ಳೆಯ ವಿಚಾರವನ್ನು ಹೇಳಿದ್ರಿ. ತಾವು ಮಾತಾಡ್ತಾ ಹೇಳಿದ್ರಿ, ವಚನಕಾರರು ದೇವಾಲಯವನ್ನು ನಿರಾಕರಿಸ್ತಾರೆ, ಆದರೆ ದೇವನ್ನ ಅವರು ದೇವರನ್ನು ಒಪ್ಕೊಳ್ತಾರೆ.
ಹೌದು
ಅವರು ಎಲ್ಲ ವಚನಕಾರರಿಗೂ ಒಂದು ಮಹಾನ್ ಭಕ್ತಿ ಇದೆ. ಅವರು ಯಾವುದೇ ಕಾರಣಕ್ಕೂ ಆ ದೇವರನ್ನು ನಿರಾಕರಿಸಿದವರಲ್ಲ. ಅವರ ಆರಾಧನೆಯ, ಅವರ ಪೂಜೆಯ ಶೈಲಿ ಸಂಪೂರ್ಣವಾಗಿ ಸಾಮಾನ್ಯರಿಗಿಂತ ಭಿನ್ನವಾದದ್ದು.
ಹೌದು
ಸಾಮಾನ್ಯರಂತೆ ಅವರು ಕಡ್ಡಿ ಕರ್ಪೂರಗಳನ್ನು ಹಚ್ಕೊಂಡು ದೇವಸ್ಥಾನ ತೀರ್ಥಕ್ಷೇತ್ರಗಳಿಗೆ ಸುತ್ತುವಂಥ ವಿಚಾರವನ್ನು ಯಾವುದೇ ವಚನಕಾರರು ಹೇಳಲ್ಲ. ಅದಕ್ಕೆ ಬದಲಾಗಿ ನಿನ್ನ ಕೆಲಸವನ್ನೇ ನೀನು ಮಾಡು ಅಂತ ಹೇಳ್ತಾರೆ.
ಕಾಯಕ.
ಅಲ್ಲಮ ಪ್ರಭುಗಳ ವಚನಗಳಲ್ಲಿ ನಾವು ಈ ಕಾಯಕ ತತ್ವವನ್ನು ಎಲ್ಲಿ ನಾವು ನೋಡ್ತೀವಿ ಸರ್? ಹೆಚ್ಚು ಹೆಚ್ಚು ಎಲ್ಲಿ ಅವರು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾರೆ? ಅವರ ವಿಚಾರಗಳೇನು ಸರ್ ಕಾಯಕ ತತ್ವದ ಬಗ್ಗೆ?
ಹ್ಮ್ ಅವತ್ತಿನ ಸಂದರ್ಭದಲ್ಲಿ ಕಾಯಕ ಅಂದ್ರೆ ಕೆಲಸ. ಯಾಕೆಂದ್ರೆ ಮನುಷ್ಯ ತಾನು ಯಾವುದೇ ಒಂದು ಕೆಲಸವನ್ನ ಮಾಡಲಿ, ಅದರಲ್ಲಿ ನೀವು ಒಂದು ರೂಪವನ್ನು ಕಾಣ್ಬೋದು ಅನ್ನುವಂಥಿರ್ತದೆ. ಅವತ್ತಿನ ಸಂದರ್ಭದಲ್ಲಿ ಬಸವಣ್ಣವರಾಗಿರ್ಬೋದು, ಅಲ್ಲಮ ಪ್ರಭು ಆಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಎಲ್ಲರೂ ಸಹ ಕಾಯಕಕ್ಕೆ ಮಹತ್ವವನ್ನು ಕೊಡ್ತಾ ಇದ್ರು. ಕಾಯಕದ ಮುಖಾಂತರನೇ ನಮ್ಮನ್ನು ನಾವು ಗುರುತಿಸಿಕೊಳ್ಳುವಂಥ ಕೆಲಸವನ್ನ ಮಾಡಬಹುದು ಅನ್ನುವುದನ್ನ ತೋರಿಸ್ಕೊಟ್ರು ಅನ್ನುವಂಥಿರ್ತದೆ. ಅವತ್ತಿನ ಸಂದರ್ಭದಲ್ಲಿ ಅಂತ ಶ್ರೇಷ್ಠತೆಯ ಮಾತನ್ನ ಬಸವಣ್ಣವರಾಗಿರ್ಬೋದು, ಅಮ್ಮಿಗೆ ರಾಯಮ್ಮನಾಗಿರ್ಬೋದು, ಇಂಥ ಮಾತುಗಳನ್ನ ಕಾಯಕದಿಂದ ನಾವು ಒಳ್ಳೆಯ ಅಭಿರುಚಿಯನ್ನು ಪಡ್ಕೋಬಹುದು ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದರಿಂದಲೇ ಈ ಬಿಜ್ಜಳನ ಆಸ್ಥಾನ ಅಂದ್ರೆ ಬಿಜ್ಜಳನ ರಾಜಧಾನಿಯಾದಂಥ ಕಲ್ಯಾಣ ಸಂಪದ್ಭರಿತವಾಗಿತ್ತು. ಯಾಕೆ ಅಂತಂದ್ರೆ ಯಾವುದ್ರ ಮುಖಾಂತರ ಅಂದ್ರೆ ಕಾಯಕದ ಮುಖಾಂತರ ಸಂಪದ್ಭರಿತವಾಗಿತ್ತು. ಅವರು ತಾವು ಮಾಡುವಂತ ಕೆಲಸದಲ್ಲಿ ಭಗವಂತನನ್ನ ಕಾಣ್ತಾ ಇದ್ರು. ಅಂದ್ರೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಕೆಲಸವನ್ನ ಮಾಡಿದ್ರಿಂದ ಅದರ ಬಂದಂತ ಪ್ರತಿಫಲವನ್ನ ಏನೇ ಬರಲಿ ಅದನ್ನ ಬಿಜ್ಜಳನ ಆಸ್ಥಾನಕ್ಕೆ ಅಂದ್ರೆ ಆ ಭಂಡಾರಕ್ಕೆ ಕೊಡ್ತಾ ಇದ್ರು. ಆದ್ದರಿಂದ ಅಲ್ಲಿ ಸಂಪದ್ಭರಿತವಾಗಿತ್ತು. ಜೊತೆಗೆ ಎಲ್ಲರೂ ಸಹ ಯಾವುದೇ ಒಂದು ಕೆಲಸವನ್ನ ಮಾಡ್ಲಿ, ಈ ಅಲ್ಲಿ ಆ ಕೆಲಸಕ್ಕೆ ಕೀಳಿಲ್ಲ ಮೇಲಿಲ್ಲ, ಎಲ್ಲ ಕೆಲಸವೂ ಒಂದೇ. ಆದ್ರಿಂದ ಆ ಕೆಲಸ ಎಲ್ಲಾ ಕೆಲಸವೂ ಒಂದೇ ಅನ್ನುವಂಥದ್ದು. ಆದ್ರಿಂದ ಏನಾಗ್ತಿತ್ತು ಅಂದ್ರೆ ಅಲ್ಲಿ ಹೆಚ್ಚು ಹೆಚ್ಚು ಜನರು ಆರೋಗ್ಯಕರವಾಗಿದ್ರು, ಮತ್ತೆ ಮನಸ್ಸುಗಳು ಉಲ್ಲಾಸವಾಗಿತ್ತು ಅನ್ನುವಂಥ ರೀತಿಯಲ್ಲಿ ಅವ್ರವ್ರನ್ನೇ ಅವ್ರು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಇತ್ತು. ಅಂದ್ರೆ ಶಿಸ್ತಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅದಕ್ಕೆ ನೀವು ಒಂದು ಮಾತು ಹೇಳಿದ್ರಿ, ದೇವಾಲಯವನ್ನ ನಿರಾಕರಿಸಿದ್ರು ದೇವರನ್ನ ನಿರಾಕರಿಸಲಿಲ್ಲ ಅಂತ. ಅದು ಸತ್ಯ ಅಂದ್ರು. ಯಾಕೆ ಅಂತಂದ್ರೆ ದೇವರು ಅನ್ನುವಂಥದ್ದೇ ಕಾಯಕ ಅನ್ನುವಂಥದ್ದಲ್ಲಿ ಅವರ ಅರ್ಥವನ್ನ ಭಾವಿಸ್ಕೊಂಡಿದ್ರು. ಆ ಕಾಯಕವನ್ನ ಸರಿಯಾದ ರೀತಿಯಲ್ಲಿ ನಾವು ಮಾಡ್ತಂದ್ರೆ ನಾವು ಭಗವಂತನನ್ನ ಪೂಜೆಯನ್ನ ಸಲ್ಲಿಸ್ತಂತೆ. ಆ ದೃಷ್ಟಿಯಿಂದಲೇ ಕಾಯಕಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಅಷ್ಟೊಂದು ಮಹತ್ವದ ರೀತಿಯಾದಂತಹ ಶಕ್ತಿ ಅನ್ನೋದು ಹೊಂದಿತ್ತು. ಆದ್ದರಿಂದಲೇ ಅವತ್ತಿನ ಕಲ್ಯಾಣ ರಾಜ್ಯ ಕಾಯಕದಿಂದ ಇಡೀ ಆ ರಾಜ್ಯ ಸಂಪದ್ಭರಿತವಾಗಿತ್ತು ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಅನುಮಾನವೇ ಇಲ್ಲ ಮೇಡಮ್.